ಕ್ಷೇತ್ರಾಧ್ಯಕ್ಷರೇ ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪದಾಧಿಕಾರಿಗಳೇ ಕಾರ್ಯಕರ್ತ ಸ್ನೇಹಿತರೆ ಕಾರ್ಕಳದ ಪ್ರವಾಸೋದ್ಯಮಕ್ಕೆ ಒಂದು ಮುಕುಟಪ್ರಾಯವಾದಂತಹ ಒಂದು ಯೋಜನೆ ಪರಶುರಾಮ ಥೀಮ್ ಪಾರ್ಕ್ ಅನ್ನುವಂಥದ್ದು ನಮ್ಮೆಲ್ಲರ ಗಮನದಲ್ಲಿದೆ ಕಳೆದ ಎರಡು ವರ್ಷಗಳಿಂದ ಈ ಥೀಮ್ ಪಾರ್ಕಿನ ಕುರಿತಂತೆ ಹತ್ತಾರು ರೀತಿಯಾದಂತಹ ಅಪಪ್ರಚಾರಗಳನ್ನು ನಿರಂತರವಾಗಿ ಮಾಡಿ ಕಾರ್ಕಳದ ಪ್ರವಾಸೋದ್ಯಮವನ್ನು ಹಾಳು ಮಾಡುವಂತಹ ನಿರಂತರ ಪ್ರಯತ್ನವನ್ನು ಕಾರ್ಕಳದ ನಕಲಿ ಕಾಂಗ್ರೆಸಿಗರು ಮಾಡ್ತಾ ಬಂದಿದ್ರು ನಾನು ಅದರ ಇತಿಹಾಸದ ಎಲ್ಲ ಸಂಗತಿಗಳನ್ನು ಉಲ್ಲೇಖ ಮಾಡೋದಿಲ್ಲ ಅದರ ವಿನ್ಯಾಸ ಬದಲಾಗಬೇಕು ಅಂತೇಳಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಮೂರಕ್ಕೆ ಶಿಲ್ಪಿ ಡಿಸಿ ಅವರಿಗೆ ಮನವಿಯನ್ನು ಕೊಟ್ಟರು ಸೆಪ್ಟೆಂಬರ್ ಇಪ್ಪತ್ಮೂರಕ್ಕೆ ವಿನ್ಯಾಸ ಬದಲು ಮಾಡಬೇಕು ಅನ್ನುವಂತ ಅನುಮತಿಯನ್ನು ಕೊಟ್ಟು ಅಕ್ಟೋಬರ್ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಡಿಸಿಯವರು ಆದೇಶವನ್ನು ಮಾಡಿದ್ರು ಜಿಲ್ಲಾಡಳಿತದ ಆದೇಶದಂತೆಯೇ ಅದರ ಮರು ವಿನ್ಯಾಸದ ಪ್ರಕ್ರಿಯೆಗಳು ಆರಂಭ ಆಗಿತ್ತು ಆ ಮರು ವಿನ್ಯಾಸದ ಪ್ರಕ್ರಿಯೆಗಳ ಆರಂಭ ಆದ ನಂತರ ಈ ಎಲ್ಲ ಅಪಪ್ರಚಾರಗಳನ್ನು ಕಾಂಗ್ರೆಸ್ ನೇತೃತ್ವದಲ್ಲಿ ಉದಯ ಶೆಟ್ಟಿ ಮತ್ತು ಅವರ ತಂಡ ಮಾಡಿದ್ದನ್ನು ನಾವು ಗಮನಿಸಿದ್ದೇವೆ ತುಂಬಾ ಜನರಿಗೆ ಅನಿಸಿತ್ತು ಇದು ಏಕಾಏಕಿಯಾಗಿ ವಿಗ್ರಹವನ್ನು ತೆಗಿತಾ ಇದ್ದಾರೆ ಅಂತ ವಿಗ್ರಹ ಕಳತನ ಆಗಿದೆ ಅಂತ ಅಪಪ್ರಚಾರಗಳನ್ನು ಮಾಡಿದ್ರು ಅಕ್ಟೋಬರ್ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ಮೂರನೇ ಇಸುವಿಗೆ ಡಿಸಿ ಅವರು ಲಿಖಿತವಾದಂತಹ ಆದೇಶವನ್ನು ಮಾಡಿದ ನಂತರವೇ ಪರಶುರಾಮ ಮೂರ್ತಿಯನ್ನ ಮರುವಿನ್ಯಾಸ ಮಾಡಬೇಕು ಅಂತೇಳಿ ಶಿಲ್ಪಿಗೆ ಅನುಮತಿಯನ್ನ ಜಿಲ್ಲಾಡಳಿತ ಕೊಟ್ಟಿದ್ದು ಸುನೀಲ್ ಕುಮಾರ್ ಕೊಟ್ಟಿದ್ದಲ್ಲ ಜಿಲ್ಲಾಡಳಿತ ಕೊಟ್ಟಿದ್ದರ ಪರಿಣಾಮವಾಗಿ ಶಿಲ್ಪಿ ಅದನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದಷ್ಟೇ ಅಲ್ಲಿಂದ ಮೊನ್ನೆಯ ತನಕ ನಿರಂತರವಾಗಿ ಅಪಪ್ರಚಾರಗಳು ಸುಳ್ಳಿನ ಮೆರವಣಿಗೆಗಳು ನಡೀತಾ ಬಂದಿತ್ತು ಕೇಸುಗಳನ್ನು ಹಾಕಿದ್ರು ಮೊನ್ನೆ ಚಾರ್ಜ್ ಶೀಟ್ ನಲ್ಲಿ ಪೊಲೀಸ್ ಇಲಾಖೆ ಹೇಳಿದೆ ಇದು ಫೈಬರ್ ಅಲ್ಲ ಅನ್ನುವಂಥದ್ದನ್ನ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಸ್ಪಷ್ಟ ಮಾಡಿದ್ದಾರೆ ಅಲ್ಲಿಗೆ ಸುಳ್ಳಿನ ಮೆರವಣಿಗೆಗಳು ನಿಂತು ಇನ್ನು ಸತ್ಯದ ವಿಜಯೋತ್ಸವ ಆರಂಭ ಆಗ್ತಾ ಇದೆ ಈ ಸತ್ಯದ ಸಂಗತಿಯನ್ನ ತುಂಬಾ ದಿನ ಸುಳ್ಳನ್ನು ಹೇಳ್ತಾ ಹೇಳ್ತಾ ಸತ್ಯವನ್ನು ಅದು ಸಾಧ್ಯ ಇಲ್ಲ ಯಾಕೆ ಈ ರೀತಿ ಸುಳ್ಳುಗಳನ್ನು ಹೇಳ್ತಾ ಬಂದ್ರಿ ಕಾರ್ಕಳವನ್ನ ಅಭಿವೃದ್ಧಿಯನ್ನು ಮಾಡಬೇಕು ಅಂತೇಳಿ ಕನಸುಗಳನ್ನು ಕಟ್ಟಿಕೊಂಡು ನೂರಾರು ಯೋಜನೆಗಳನ್ನ ಕಾರ್ಕಳಕ್ಕೆ ನಾನು ಶಾಸಕನಾಗಿ ತರ್ತಾ ಬಂದಿದ್ದೇನೆ ನೀವು ನೋಡಿದಿರಿ ಆದ್ರೆ ಎಲ್ಲ ಯೋಜನೆಯನ್ನ ಅಳ್ಳ ಇಡಿಸಬೇಕು ಅನ್ನುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಪರಶುರಾಮ ಥೀಮ್ ಪಾರ್ಕಿನ ಮುಖಾಂತರ ಮಾಡಿದೆ ಇಲ್ಲಿ ಕೂತಿರುವಂತವ್ರಿಗೆ ನೆನಪು ಮಾಡ್ತೇನೆ ಅಷ್ಟೇ ನಾನು ನಮ್ಮ ನಡವಳಿಕೆಗೂ ಕಾಂಗ್ರೆಸ್ನ ನಡವಳಿಕೆಗೂ ಏನ್ ವ್ಯತ್ಯಾಸ ಅಂತ ಉಪಮುಖ್ಯಮಂತ್ರಿಗಳು ಕಾರ್ಕಳಕ್ಕೆ ಬಂದಾಗ ನಾವು ನಿರೀಕ್ಷೆ ಮಾಡಿದ್ವಿ ಗಾಂಧಿ ಮೈದಾನದ ಸಭೆಯಲ್ಲಿ ಬರ್ತಾರೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಒಂದು ಕ್ಷೇತ್ರಕ್ಕೆ ಬರ್ತಾರೆ ಅಂತಂದ್ರೆ ಆ ಕ್ಷೇತ್ರಕ್ಕೆ ಏನಾದರೂ ಅನುದಾನ ಕೊಡ್ತಾರೆ ಅಂತೇಳಿ ಸಂಭ್ರಮ ನಮಗೆ ನಾವು ನಿರೀಕ್ಷೆ ಮಾಡಿದ್ವಿ ಡಿ ಕೆ ಶಿವಕುಮಾರ್ ಅವರು ಬಂದಾಗ ಕಾರ್ಕಳದ ಅಭಿವೃದ್ಧಿಗೆ ಏನಾದ್ರು ಯೋಜನೆಗಳನ್ನು ಕೊಡ್ತಾರೆ ಅಂತ ಎರಡ್ ಸಾವಿರದ ಇಪ್ಪತ್ತ ಎರಡು ಸಾವಿರದ ಐದರಲ್ಲಿ ಎರಡು ಸಾವಿರದ ಐದು ಆರಲ್ಲಿ ಉಪಮುಖ್ಯಮಂತ್ರಿಗಳಾಗಿದ್ದಂತ ಯಡಿಯೂರಪ್ಪನವರು ಗಾಂಧಿ ಮೈದಾನದಲ್ಲಿ ಮಹಿಳಾ ಸಮಾವೇಶಕ್ಕೆ ಬಂದಿದ್ರು ನಾವು ಕೇವಲ ಬಿಜೆಪಿಯ ಸಮಾವೇಶವನ್ನು ಮಾಡಿ ಸಭೆಯನ್ನು ಮುಗಿಸಲಿಲ್ಲ ನಾವು ಆ ಸಭೆಯಲ್ಲಿ ಯಡಿಯೂರಪ್ಪನವರು ಹೇಳಿದ್ವಿ ಮಹಿಳಾ ಸಮಾವೇಶಕ್ಕೆ ನೀವು ಬಂದಿದ್ದೀರಿ ಇದರ ನೆನಪಿಗೋಸ್ಕರ ಕಾರ್ಕಳದಲ್ಲಿ ಒಂದು ಮಹಿಳಾ ಪಾಲಿಟೆಕ್ನಿಕ್ ಅನ್ನು ಕೊಡಿ ಅಂತ ಕೇಳಿದ್ವಿ ಅಲ್ಲಿ ಮಂಜೂರಾಯಿತು ಮಹಿಳಾ ಪಾಲಿಟೆಕ್ನಿಕ್ ಇವತ್ತಿಗೂ ಕೂಡ ಕಾರ್ಕಳದಲ್ಲಿ ಪಾಲಿಟೆಕ್ನಿಕ್ ಕಾರ್ಯಾರಂಭವನ್ನು ನಿರ್ವಹಿಸ್ತಾ ಇದೆ ಪಿಡಬ್ಲ್ಯೂಡಿ ಸಚಿವರಾದಂತಹ ಉದಾಸಿ ಅವರು ಕಾರ್ಕಳಕ್ಕೆ ಬಂದಿದ್ರು ನಾವು ಹೇಳಿದ್ವಿ ಪಡುಬಿದ್ರೆಯಿಂದ ಕಾರ್ಕಳದ ತನಕ ಆ ರಾಜ್ಯ ಹೆದ್ದಾರಿಯನ್ನ ಕೆಪಿನ ಅನುದಾನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅನುದಾನವನ್ನ ಕೊಡಿ ಅಂತ ಹೇಳಿದಾಗ ಪಡುಬಿದ್ರೆಯಿಂದ ಕಾರ್ಕಳದ ರಸ್ತೆಗೆ ಉದಾಸಿಯವರ ಅನುದಾನವನ್ನ ಒತ್ತು ಕೊಟ್ಟರು ಅರವಿಂದ್ ಲಿಂಬಾವಳಿ ಅವರು ಅರಣ್ಯ ಸಚಿವರಾಗಿ ಕಾರ್ಕಳಕ್ಕೆ ಬಂದಾಗ ಡೀಮಡ್ ಫಾರೆಸ್ಟಿನ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಅಂತ ಕೇಳಿದ್ವಿ ಅದರ ಪರಿಣಾಮವಾಗಿ ಡೀಮಡ್ ಫಾರೆಸ್ಟಿನ ಸಮಸ್ಯೆಗೆ ಪರಿಹಾರವನ್ನು ಅವತ್ತಿಂದ ಆರಂಭ ಆಯಿತು ಅರವಿಂದ್ ಅವರು ಉಡುಪಿ ಜಿಲ್ಲೆಗೆ ಕಾರ್ಕಳಕ್ಕೆ ಬಂದಾಗ ನಾವು ಮನವಿ ಕೊಟ್ಟಿದ್ದರ ಪರಿಣಾಮವಾಗಿ ಕಂದಾಯ ಸಚಿವರಾದಂತ ಅಶೋಕ್ ಅವರು ಕಾರ್ಕಳಕ್ಕೆ ಬಂದಾಗ ಹೆ ತಾಲೂಕ್ ಆಫೀಸ್ ಆಗಬೇಕು ನೂತನವಾಗಿ ತಾಲೂಕು ರಚನೆ ಆಗಿದೆ ಒಂದು ಸ್ವಂತ ಕಟ್ಟಡ ಕೊಡಿ ಅಂತ ಕೇಳಿದ್ವಿ ತಾಲೂಕು ಒಂದು ಸ್ವಂತ ಕಟ್ಟಡಕ್ಕೆ ಅನುದಾನವನ್ನು ಅವರು ಕೊಟ್ಟರು ಇವತ್ತು ತಾಲೂಕು ಕಚೇರಿ ಆರಂಭವಾಗಿ ನಡೀತಾ ಇದೆ ಒಬ್ಬೊಬ್ಬ ಸಚಿವ ಕಾರ್ಕಳಕ್ಕೆ ಬಂದಾಗ ಒಂದೊಂದು ರೀತಿಯಾದಂತಹ ಯೋಜನೆಗಳನ್ನ ಕಾರ್ಕಳಕ್ಕೆ ಕೊಡಬೇಕು ಅಂತ ಕೇಳಿದ್ವಿ ಇದು ಬಿಜೆಪಿಯ ನಡವಳಿಕೆ ಕಾರ್ಕಳ ಅಭಿವೃದ್ಧಿ ಆಗಬೇಕು ಅಂತ ಕನಸು ಕಂಡಿದ್ವಿ ಆದ್ರೆ ಕಾಂಗ್ರೆಸ್ ಮಾಡಿದ್ದೇನೋ ಸಚಿವರು ಬಂದಾಗ ಅನುದಾನ ಕೇಳಲಿಲ್ಲ ಡಿ ಕೆ ಶಿವಕುಮಾರ್ ಕೈನಲ್ಲಿ ಬಾಯಲ್ಲಿ ಎಳಿಸ್ತಾರೆ ಮುಂದಿನ ಚುನಾವಣೆಯ ತನಕ ಪರಶುರಾಮ ಥೀಂ ಪಾರ್ಕ್ ಅನ್ನ ನಾವು ಮುಗಿಸೋದಿಲ್ಲ ಅದನ್ನ ಇಡ್ತೇವೆ ಅಂತ ನಾವು ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಹೇಳ್ತೇವೆ ಅವರ ಅಭಿವೃದ್ಧಿಯನ್ನು ನಿಲ್ಲಿಸಬೇಕು ಅಂತ ಹೇಳ್ತಾರೆ ಇದೇ ಬಿಜೆಪಿಗೆ ಮತ್ತು ಕಾಂಗ್ರೆಸ್ಗಿರುವಂತಹ ವ್ಯತ್ಯಾಸಗಳು ಪರಶುರಾಮ ಥೀಮ್ ಪಾರ್ಕ್ ಅನ್ನ ಮರು ವಿನ್ಯಾಸ ಮಾಡಬೇಕು ಅಂತೇಳಿ ಜಿಲ್ಲಾಡಳಿತ ಅನುಮತಿ ಕೊಟ್ಟ ನಂತರ ಯಾಕೆ ಇಷ್ಟೆಲ್ಲ ಸಮಸ್ಯೆಗಳು ಆರಂಭ ಮಾಡಿದ್ರಿ ನಾನು ಈ ಹಿಂದಿನ ಸಭೆಯಲ್ಲೂ ಕೂಡ ಹೇಳಿದ್ದೆ ಪ್ರವಾಸೋದ್ಯಮ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾರ್ಕಳದಲ್ಲಿ ಆ ಥೀಮ್ ಪಾರ್ಕ್ ಇದ್ದಿದ್ರೆ ನಡೀತಿತ್ತು ಕಾರ್ಕಳದ ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಆನೆಕೆರೆಯ ಜೈನ ಬಸದಿ ಅತ್ತೂರಿನ ಚರ್ಚು ವೆಂಕಟರಮಣ ದೇವಸ್ಥಾನ ಥೀಮ್ ಪಾರ್ಕ್ ಇವೆಲ್ಲವೂ ಕೂಡ ಒಂದು ದಿನದ ಪ್ರವಾಸೋದ್ಯಮಕ್ಕೆ ಜನ ಬರುವಂತಾಗ್ತಿತ್ತು ಇದಕ್ಕೆ ಅನುವನ್ನ ಮಾಡಿಕೊಡ್ಬೇಕಾಗಿತ್ತು ಎರಡು ವರ್ಷ ಇದನ್ನ ಸಾಯಿಸಿದ್ರಿ ಅಂತ ನಾನು ಅವತ್ತು ಹೇಳಿದ್ದೆ ಕಾಂಗ್ರೆಸ್ ಅರ್ಥವನ್ನೇ ಮಾಡಿಕೊಳ್ಳಿಲ್ಲ ಕೋರ್ಟಿನ ಆದೇಶವನ್ನು ತೆಗೆದುಕೊಂಡು ಬಂದು ನಾನು ಕಾಮಗಾರಿಯನ್ನು ಆರಂಭ ಮಾಡ್ತೀವಿ ಅಂತಂದಾಗ ಇದೇ ಉದಯ ಶೆಟ್ಟಿ ಅಂತ ಬಳಗ ಆ ರಸ್ತೆಗೆ ಮಣ್ಣಾಕಿದ್ದು ಇವತ್ತು ಉದಯ ಶೆಟ್ಟಿಗೆ ನೆನಪಿಲ್ವಾ ಪಿಎಲ್ ಹೋಗಬೇಕಾದ್ರೆ ಅವತ್ತು ಯಾಕೆ ಸಾರ್ವಜನಿಕ ರಸ್ತೆಗೆ ಮಣ್ಣಾಕಿದ್ರಿ ಪಿಎಲ್ ಹೋಗಿದ್ದಕ್ಕೆ ನಮ್ದು ವಿರೋಧ ಇಲ್ಲ ಇವತ್ತು ಸಾರ್ವಜನಿಕ ಹಿತಾಸಕ್ತಿಯನ್ನು ಅರ್ಜಿಯನ್ನು ಹಾಕಿ ನೀವು ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿದಕ್ಕೆ ನಮ್ಗೆ ವಿರೋಧ ಇಲ್ಲ ಆದ್ರೆ ನಿಮ್ಮ ನಿಲುವಿನಲ್ಲಿ ದ್ವೊಂದದಲ್ಲಿ ಯಾಕೆ ಬದಲಾವಣೆ ಆಯಿತು ಅದು ನನ್ನ ಪ್ರಶ್ನೆ ನಾನು ಇವತ್ತು ಕೇಳ್ತೇನೆ ನೀವೇ ರಚನೆ ಮಾಡಿದಂತ ಅವತ್ತಿನ ಸಮಿತಿ ನೀವು ಆ ಸಮಿತಿಯವರ ಕೇಸನ್ನು ವಾಪಸ್ ತೆಗೆಸಿ ನೀವು ಎಲ್ ಹೋಗಿದ್ರೆ ನಾನು ಮೆಚ್ಚಿಕೊಳ್ತಾ ಇದ್ದೆ ನಿಮ್ಮಲ್ಲಿ ಪ್ರಾಮಾಣಿಕತೆ ಇದೆ ಅಂತ ಒಂದು ಕಡೆ ಕೇಸನ್ನು ಮುನ್ನಡೆಸ್ತೀರಿ ಇನ್ನೊಂದು ಕಡೆ ಎಲ್ ಹೋಗ್ತೀರಿ ಯಾವ್ದಿದ್ರೆ ಯಾವ್ದನ್ನು ನಂಬೇಕು ನಾವು ನೀವು ಕೇಸನ್ನ ವಾಪಸ್ ತೆಗೆದು ಪಿ ಹೋಗಿದ್ರೆ ನಾವು ಹೌದು ಅಂತ ಹೇಳ್ತಾ ಇದ್ದೆ ಹನ್ನೊಂದು ಕೋಟಿ ಮಂಜೂರಾತಿ ಆಗಿದ್ದಂತ ಹಣದಲ್ಲಿ ನಾಲ್ಕೂವರೆ ಕೋಟಿ ರೂಪಾಯಿ ಹಣ ಇವತ್ತಿನ ತನಕ ಮಂಜೂರಾತಿ ಆಗಲಿಲ್ಲ ನಾಲ್ಕು ಕೋಟಿ ಮೂರು ಲಕ್ಷ ಮಂಜೂರಾತಿ ಆಗಲಿಲ್ಲ ಬಿಡುಗಡೆಯನ್ನೇ ಮಾಡಲಿಲ್ಲ ಸರ್ಕಾರ ನಮ್ಮ ಸರ್ಕಾರದಲ್ಲಿ ಬಿಡುಗಡೆ ಮಾಡಿದ್ರಿ ನೀವು ಅದನ್ನ ಇವತ್ತಿನ ತನಕ ರಿಲೀಸ್ ಮಾಡಲಿಲ್ಲ ನಾವು ಮಂಜೂರಾತಿಯನ್ನ ಮಾಡಿದ್ದೇನೆ ಈ ಸರ್ಕಾರ ಬಂದು ಎರಡು ವರ್ಷದಲ್ಲಿ ಯಾಕೆ ಹಣ ಬಿಡುಗಡೆ ಮಾಡಿದ್ದಂತ ಹಣವನ್ನು ಯಾಕೆ ತಡೆ ಹಿಡಿದ್ರಿ ಮೂರ್ತಿಯ ಭಾಗ ಒಂದು ಭಾಗ ಬಿಡಿ ಇಡೀ ಪರಶುರಾಮ ಥೀಮ್ ಪಾರ್ಕ್ ಗೆ ಇನ್ನೊಂದು ಹತ್ತು ಕೋಟಿ ರೂಪಾಯಿಯನ್ನು ತಂದು ಅದನ್ನು ಅಭಿವೃದ್ಧಿ ಮಾಡಬಹುದಾಗಿತ್ತು ನಿಮಗೆ ಇವತ್ತಲ್ಲಿ ಕಮ್ಯುನಿಸ್ಟ್ ಗಿಡಗಳ ಬೆಳಿಲಿಕ್ಕೆ ಯಾರು ಕಾರಣ ಆಯಿತು ದೀಪಾಲಂಕಾರದಿಂದ ಹೊಳಿತಾ ಇದ್ದಂತಹ ಪರಶುರಾಮ ಥೀಮ್ ಪಾರ್ಕ್ ಇವತ್ತು ಧೂಳಿಡಲಿಕ್ಕೆ ಉದಯ ಶೆಟ್ಟಿಯ ಕಾರಣ ಬೇರೆ ಇನ್ಯಾರು ಕಾರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಸಾವಿರಾರು ಜನ ಬಂದು ಪ್ರವಾಸೋದ್ಯಮವನ್ನು ನೋಡಿ ಖುಷಿ ಪಡ್ತಾ ಇದ್ದಂತ ಥೀಮ್ ಪಾರ್ಕ್ ಇವತ್ತು ಪಾಳು ಬೀಳ್ಲಿಕ್ಕೆ ಯಾರು ಕಾರಣ ಇದೇ ಕಾಂಗ್ರೆಸ್ ಇವತ್ತು ಕಾರಣ ಇನ್ಯಾರು ಕಾರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಮೊನ್ನೆ ಪತ್ರಿಕಾಗೋಷ್ಠಿನಲ್ಲಿ ಹೇಳ್ತಾರೆ ಪತ್ರಿಕಾಗೋಷ್ಠಿನಲ್ಲಿ ಉದಯಕುಮಾರ್ ಶೆಟ್ಟರ್ ಹೇಳಿದ್ರು ನಾನು ಇವತ್ತಿಗೂ ಹೇಳ್ತೇನೆ ಇದು ಫೈಬರ್ ಅಂತ ಹೇಳ್ತಾರೆ ನಾನು ಈ ಸಭೆಯ ಮುಖಾಂತರ ಇವತ್ತು ಜಿಲ್ಲಾಧಿಕಾರಿಗಳು ಹೇಳ್ತಾನೆ ಅವರು ಪತ್ರಿಕಾಗೋಷ್ಠಿನಲ್ಲಿ ಮತ್ತೆ ಫೈಬರ್ ಅಂತ ಹೇಳ್ತಾರಲ್ಲ ಹಾಗಾದ್ರೆ ಚಾರ್ಜ್ ಶೀಟ್ ನಲ್ಲಿ ಪೊಲೀಸ್ ಅಧಿಕಾರಿ ಸರ್ಕಲ್ ಇನ್ಸ್ಪೆಕ್ಟರ್ ಇದು ಫೈಬರ್ ಅಲ್ಲ ಅಂತ ಚಾರ್ಜ್ ಶೀಟ್ ಅನ್ನ ಕೊಟ್ಟಿದ್ದಾರೆ ಹಾಗಾದ್ರೆ ನೀವು ಉದಯ ಶೆಟ್ಟರ್ ಮೇಲೆ ಕೇಸ್ ಹಾಕಬೇಕು ಯಾಕೆಂದ್ರೆ ಅವರು ಫೈಬರ್ ಅಂತಾನೆ ಹೇಳ್ತಾ ಇದ್ದಾರೆ ಅದು ಫೈಬರ್ ಅಲ್ಲ ಅಂತಂದ್ರೆ ಚಾರ್ಜ್ ಶೀಟ್ ಅನ್ನು ಮಾಡಿದಂತ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಕೇಸ್ ಹಾಕ್ಬೇಕು ನೀವು ಯಾರೊಬ್ರು ಮೇಲೆ ಕೇಸ್ ಹಾಕಲೇಬೇಕು ಅವ್ರು ಇವತ್ತು ಫೈಬರ್ ಅಲ್ಲ ಅಂತ ಪೊಲೀಸ್ ಇಲಾಖೆ ಹೇಳುತ್ತೆ ನೀವ್ ಫೈಬರ್ ಅಂತ ಹೇಳ್ತೀರಿ ನಾಡಿದ್ದಿನ ಅಧಿವೇಶನ ಎಷ್ಟು ಸುಳ್ಳುಗಳನ್ನ ಹೇಳ್ತಾ ಬಂದ್ರಿ ಇವತ್ತು ಸಮಿತಿಯವರಿಗೆ ಒಂದು ಹೇಳಿಕೆ ಇವ್ರದೊಂದು ಹೇಳಿಕೆ ಇನ್ಯಾದ ಒಂದು ಹೇಳಿಕೆ ನಾವು ಹೇಳಿಕೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ನಮ್ಮ ಡಿಮ್ಯಾಂಡ್ ಅವತ್ತಿನಿಂದ ಇವತ್ತಿನ ತನಕ ನಮ್ಮ ಡಿಮ್ಯಾಂಡ್ ನಲ್ಲಿ ವ್ಯತ್ಯಾಸ ಇಲ್ಲ ನಾವು ಅವತ್ತು ಹೇಳಿದ್ವಿ ಇವತ್ತು ಹೇಳ್ತಾ ಇದ್ದೇವೆ ಗುಣಮಟ್ಟದಲ್ಲಿ ವ್ಯತ್ಯಾಸ ಆಗಿದ್ರೆ ತನಿಖೆ ಮಾಡಿ ಯಾರು ಬೇಡ ಅಂತ ಹೇಳಿದ್ದಾರೆ ನಿಮಗೆ ನನಗೆ ಬಹಳ ಆಶ್ಚರ್ಯ ಆಗೋದು ಅಂತ ಕೇಳಿದ್ರೆ ಮೂಢ ಹಗರಣ ಆದಾಗ ಮೂರು ತಿಂಗಳಲ್ಲಿ ಸರ್ಕಾರ ರಿಪೋರ್ಟ್ ಕೊಟ್ಬಿಡುತ್ತೆ ವಾಲ್ಮೀಕಿ ನಿಗಮದ ಹಗರಣ ನೂರ ಎಂಬತ್ತೈದು ಕೋಟಿ ರೂಪಾಯಿ ಆದಾಗ ಮೂರು ತಿಂಗಳಲ್ಲಿ ಸರ್ಕಾರ ಕ್ಲೀನ್ ಚೀಟ್ ಕೊಟ್ಬಿಡುತ್ತೆ ಬೇರೆ ಬೇರೆ ಹಗರಣಗಳ ನಡೆದಾಗ ಸರ್ಕಾರ ಮೂರು ತಿಂಗಳಲ್ಲಿ ಚೀಟ್ ಕೊಟ್ಬಿಡುತ್ತೆ ಕ್ಲೀನ್ ಚೀಟ್ ಕೊಡುತ್ತೆ ಪರಶುರಾಮ ಥೀಮ್ ಪಾರ್ಕಿನ ತನಿಖೆ ಆರಂಭವಾಗಿ ಎರಡು ವರ್ಷ ಆದರೂ ಕೂಡ ಇವತ್ತಿನ ತನಕ ಫಲಿತಾಂಶ ಬರೋದಿಲ್ಲ ಅಂತಂದ್ರೆ ಯಾರು ಈ ತನಿಖೆ ಹಿಂದೆ ಇರೋದಾಗಾದ್ರೆ ಅವತ್ತು ಮಣ್ಣಾಕ್ಬೇಕಾದ್ರೆ ಉದಯ ಶೆಟ್ಟಿಗೆ ಅನ್ನಿಸ್ತಿಲ್ಲ ನಾನು ಹಾಕ್ತಾ ಇದ್ದೇನೆ ಸಾರ್ವಜನಿಕ ರಸ್ತೆಗೆ ಅಡ್ಡ ಹಾಕ್ತಾ ಇದ್ದೇನೆ ಅಂತೇಳಿ ಉದಯ್ ಶೆಟ್ಟಿಗೆ ಅನ್ನಿಸ್ತಿಲ್ಲ ಶಿಲ್ಪಿಯ ಗ್ಯಾರೇಜ್ಗೆ ಮಾದರಿಗೋಸ್ಕರ ಹೋದಾಗ ಅನ್ನಿಸ್ತಿಲ್ಲ ನಾನು ತೊಂದರೆ ಮಾಡ್ತಾ ಇದ್ದೀನಿ ಅಂತ ಇವತ್ತು ಪಶ್ಚಾತ್ತಾಪಕ್ಕೋಸ್ಕರ ನಾನು ಪಿ ಎಲ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ ದ್ವಂದ್ವ ಇರಬಾರ್ದು ಮನುಷ್ಯನಲ್ಲಿ ನಿಲುವುಗಳ ಬದಲಾಗಬಾರ್ದು ಮನುಷ್ಯ ಒಂದೇ ಒಂದೇ ನಾಲಿಗೆಯನ್ನು ಇಟ್ಟುಕೊಂಡು ಯೋಚನೆ ಮಾಡಬೇಕು ನಾನು ಅವತ್ತಿನ ಹಿಂದಿನ ಸಭೆಯಲ್ಲೂ ಕೂಡ ಹೇಳಿದ್ದೆ ನಿಮಗೂ ಎಪ್ಪತ್ತು ಸಾವಿರ ಎಂಬ ಎಪ್ಪತ್ತೊಂದು ಸಾವಿರ ಓಟ್ ಹಾಕಿದರೆ ಜನ ಆ ಎಪ್ಪತ್ತೊಂದು ಸಾವಿರ ಓಟ್ ಹಾಕಿರುವಂತಹ ಜನರಿಗೆ ಅಪಮಾನ ಮಾಡಬೇಡಿ ಕಾರ್ಕಳದ ಅಭಿವೃದ್ಧಿಗೆ ಸಹಕಾರ ಮಾಡಿ ಕಾರ್ಕಳದ ಅಭಿವೃದ್ಧಿಯನ್ನು ಯಾಕೆ ಸಂಪೂರ್ಣ ನಿರ್ಲಕ್ಷ್ಯ ಮಾಡ್ತೀರಿ ಇವತ್ತು ಇಡೀ ಜಿಲ್ಲೆನಲ್ಲಿ ಅಭಿವೃದ್ಧಿ ಸತ್ತೋಗಿದೆ ಬಿಡಿ ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ ಅದನ್ನು ಇನ್ನೊಂದು ಸಭೆಯಲ್ಲಿ ಮಾತಾಡ್ತೇನೆ ಆದ್ರೆ ನಿಮಗೆ ನಿಜವಾದಂತಹ ಕಳಕಳಿ ಇದ್ದಿದ್ರೆ ಕಾರ್ಕಳದ ಅಭಿವೃದ್ಧಿಗೆ ನೀವು ಅನುದಾನಗಳನ್ನು ಕೊಡಿಸಬೇಕಾಗಿದ್ದೀನಿ ಪ್ರಭಾರಿ ಆಗಿದ್ರೆ ಬಹಳ ಪ್ರಭಾವಿ ಆಗಿದ್ರೆ ನೀವು ಇವತ್ತು ಪ್ರಭಾವಗಳನ್ನು ಎಲ್ಲಿ ಬಳಸ್ಕೊಳ್ತಾ ಇದ್ದೀರಿ ಅಂತಂದ್ರೆ ಯಾರು ಕಾಂಗ್ರೆಸಿನ ವಿರುದ್ಧ ಮಾತಾಡ್ತಾರೆ ಯಾರು ನಿಮ್ಮ ವಿರುದ್ಧ ಮಾತಾಡ್ತಾರೆ ಅವ್ರ ಮೇಲೆ ನೂರಾರು ಕೇಸುಗಳು ಇವತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ ಕಾರ್ಕಳದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರ ಮೇಲೆ ಎಫ್ಐಆರ್ ಗಳನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡಿದೀರಿ ಆದ್ರೆ ಖುಷಿ ಮತ್ತು ಸಮಾಧಾನ ಧೈರ್ಯ ಅನ್ನೋ ಅಂತ ಕೇಳಿದ್ರೆ ಎಫ್ಐಆರ್ ಹಾಕಿದಂತ ಒಬ್ಬ ಕಾರ್ಯಕರ್ತ ಮನೇಲಿ ಕುತ್ಕೊಳ್ಳಿಲ್ಲ ಮತ್ತೆ ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ ಅದು ಬಿಜೆಪಿ ನೀವು ಎಫ್ಐಆರ್ ಹಾಕಿದರೆ ಒಬ್ಬ ಕಾರ್ಯಕರ್ತನ ಮನೇಲಿ ಕೂರಿಸ್ಕೊಳ್ಳಿಕ್ ಆಗಲಿಲ್ಲ ಆ ಎಲ್ಲ ಎಫ್ಐಆರ್ ಹಾಕಿಸ್ಕೊಂಡಂತ ಕೇಸ್ ಹಾಕಿಸಿಕೊಂಡಂತವ್ರು ಎಲ್ಲರೂ ಕೂಡ ಪ್ರತಿಭಟನೆಗೆ ಬಂದಿದ್ದಾರೆ ಇನ್ನು ಹತ್ತತ್ತು ಜನ ಪ್ರತಿಭಟನೆ ಜಾಸ್ತಿ ಆಗ್ತಾ ಇದ್ದಾರೆ ನಿಮ್ಮ ಮುಖವಾಡ ಇವತ್ತು ಕಳಚಿ ಬಿದ್ದಿದೆ ನೀವು ಭಾರಿ ಒಳ್ಳೆಯವರು ಒಳ್ಳೆಯವರು ಅಂತ ಏನು ಹೇಳ್ಕೊಂಡು ತಿರುಗಿದ್ರಿ ನಿಮ್ಮ ನಿಜವಾದಂತ ಮುಖವಾಡ ಇವತ್ತು ಬಯಲಾಗಿದೆ ನೀವು ಸುಳ್ಳುಗಳನ್ನ ಹೇಳಿ ಹೇಳಿ ಜನರನ್ನ ದಿಕ್ಕು ತಪ್ಪಿಸಿದ್ರಿ ಇವತ್ತು ಸತ್ಯ ಪೊಲೀಸ್ ಸ್ಟೇಷನ್ ಚಾರ್ಜ್ ಶೀಟಿನ ಮುಖಾಂತರ ಇವತ್ತು ಗೊತ್ತಾಗಿದೆ ಹಾಗಾಗಿ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಬಿಜೆಪಿ ಆಗ್ರಹ ಮಾಡ್ತಾ ಇದೆ ನಾವು ಇವತ್ತು ವಾಹನ ರ್ಯಾಲಿಯ ಮುಖಾಂತರ ಬಂದಿದ್ದೇವೆ ನಾವಿವತ್ತು ಜನರಿಗೆ ತೊಂದರೆ ಮಾಡಬೇಕು ಅಂತ ಆಗಿದ್ರೆ ಎಲ್ಲ ಪೇಟೆಗಳ ನಡುವೆಯೇ ಬರ್ತಾ ಇದ್ವಿ ಜಿಲ್ಲಾಡಳಿತ ನಮಗೆ ಹೇಳಿತು ನೀವು ನೂರಾರು ವೆಹಿಕಲ್ಗಳಿಗೆ ಬಂದಾಗ ಜನರಿಗೆ ತೊಂದರೆ ಆಗುತ್ತೆ ಜನರಿಗೆ ತೊಂದರೆ ಮಾಡಬೇಡಿ ಅಂತ ನಾವು ಒಪ್ಕೊಂಡಿದೀವಿ ನಾವು ಕಾರ್ಕಳ ಮೈನ್ ರೋಡ್ ಅಲ್ಲಿ ಬರಲಿಲ್ಲ ಜನರಿಗೆ ತೊಂದರೆ ಮಾಡಬಾರದು ಅಂತ ಹೇಳಿ ಮಣಿಪಾಲ್ ಒಳಗೆ ನಾವು ಬರಲಿಲ್ಲ ನಾವು ಬೇರೆ ಬೇರೆ ರೂಟ್ಗಳ ಮುಖಾಂತರ ಪೊಲೀಸ್ ಇಲಾಖೆ ಹೇಳಿದ ರೋಟ್ಗಳಲ್ಲೇ ಬಂದ್ವಿ ನಮ್ಮ ಉದ್ದೇಶ ಪರಶುರಾಮ ಥೀಮ್ ಪಾರ್ಕ್ ಆಗೋದ್ರ ಜೊತೆಯಲ್ಲಿ ನಮ್ಮ ಹೋರಾಟದ ಮುಖಾಂತರ ಸಾರ್ವಜನಿಕರಿಗೆ ತೊಂದರೆ ಮಾಡಬಾರದು ಅಂತ ನಮ್ಮ ಉದ್ದೇಶ ಆದ್ರೆ ನೀವು ಮಾಡಿದಂತ ಎಲ್ಲ ಕಾರ್ಯಗಳು ಕೂಡ ಸಾರ್ವಜನಿಕರಿಗೆ ತೊಂದರೆಯನ್ನು ಮಾಡ್ತಾ ಅಂತದೇ ನಿಮ್ಮ ಉದ್ದೇಶ ಆಗಿದೆ ಇದನ್ನು ಅರ್ಥ ಮಾಡಿಕೊಂಡು ಜಿಲ್ಲಾಡಳಿತಕ್ಕೆ ನಾನು ಆಗ್ರಹ ಮಾಡ್ತೇನೆ ಯಾರು ಬಿಜೆಪಿಯ ಸರ್ಕಾರದ ಕಾಲದಲ್ಲಿ ಹನ್ನೊಂದು ಕೋಟಿ ರೂಪಾಯಿ ಚಿಲ್ಲರೆಯನ್ನು ನಾವು ಮಂಜೂರಾತಿಯನ್ನು ಮಾಡಿದ್ವಿ ನಾಲ್ಕು ಕೋಟಿ ಲಕ್ಷ ರೂಪಾಯಿ ಇನ್ನೂ ಬಿಡುಗಡೆ ಆಗಲಿಕ್ಕೆ ಬಾಕಿ ಇದೆ ಅದನ್ನು ತಕ್ಷಣ ಬಿಡುಗಡೆ ಮಾಡಿ ಆ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಿ ಮುಂದಿನ ಒಂದು ತಿಂಗಳ ಒಳಗೆ ಈ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಿಲ್ಲ ಅಂತಾದ್ರೆ ಸೆಪ್ಟೆಂಬರ್ ಆರನೇ ತಾರೀಕು ಕಾರ್ಕಳದ ಅನಂತ ಶಯನದಿಂದ ಬೈಲೂರಿನ ತನಕ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯನ್ನು ನಾವು ಮಾಡುತ್ತೇವೆ ಜಿಲ್ಲಾಧಿಕಾರಿಗಳು ಒಂದು ತಿಂಗಳಲ್ಲಿ ಈ ಕಾಮಗಾರಿಯನ್ನು ಆರಂಭ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ ಆ ಹಣವನ್ನು ಬಿಡುಗಡೆ ಮಾಡಿಸಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ಹಣ ಬಿಡುಗಡೆ ಮಾಡಿಸಿ ಎರಡನೇದು ಯಾರು ಸುಳ್ಳು ಅಪಪ್ರಚಾರಗಳನ್ನು ಮತ್ತೆ ಮತ್ತೆ ಮಾಡ್ತಾ ಇದಾರೆ ಅಂತವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ನನಗೆ ಬಹಳ ಆಶ್ಚರ್ಯ ಆಗೋದೇನು ಕೇಳಿದ್ರೆ ಒಂದು ಕಾಮಗಾರಿ ಇಲಾಖೆಗೆ ಹಸ್ತಾಂತರನೇ ಆಗಲಿಲ್ಲ ಹ್ಯಾಂಡ್ ಓವರೇ ಆಗಲಿಲ್ಲ ನಿರ್ಮಿತ ಕೇಂದ್ರದವರು ಇನ್ನೂ ಹ್ಯಾಂಡ್ ಓವರ್ ಮಾಡಲಿಲ್ಲ ಅದನ್ನ ಪ್ರವಾಸೋದ್ಯಮಕ್ಕೆ ಕೊಡಬೇಕಾ ಕನ್ನಡ ಕಲ್ಚರಿಗೆ ಕೊಡಬೇಕಾ ಜಿಲ್ಲಾಡಳಿತಕ್ಕೆ ಕೊಡಬೇಕಾ ಹ್ಯಾಂಡ್ ಓವರೇ ಆಗಲಿಲ್ಲ ಯಾವುದೇ ಕಾಮಗಾರಿ ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗಬೇಕು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗಬೇಕು ಆದ ನಂತರ ಯಾವ ಮೂಲ ಒಪ್ಪಂದದ ಪ್ರಕಾರ ಕಾಮಗಾರಿ ಆಗಿದೆಯಾ ಅಂತೇಳಿ ಥರ್ಡ್ ಪಾರ್ಟಿನವರು ನೋಡಿ ನಂತರ ಇಲಾಖೆಗೆ ಹಸ್ತಾಂತರ ಮಾಡಿಕೊಳ್ಬೇಕು ಇದು ಇಲ್ಲಿಯ ತನಕ ಇಲಾಖೆಗೆ ಹಸ್ತಾಂತರವೇ ಆಗಲಿಲ್ಲ ಇನ್ನು ಟೂರಿಸಂಗೆ ಕೊಡಬೇಕು ಅಂತ ತೀರ್ಮಾನ ಆಗಲಿಲ್ಲ ಜಿಲ್ಲಾಡಳಿತಕ್ಕೆ ಕೊಡಬೇಕು ಅಂತ ತೀರ್ಮಾನ ಆಗಲಿಲ್ಲ ಹಸ್ತಾಂತರ ಆಗ್ಲಿಕ್ಕಿಂತ ಮುಂಚೆನೆ ವಿವಾದಗಳನ್ನು ಎಬ್ಬಿಸಿ ಕೇಸನ್ನು ಹಾಕಿದ್ದು ಕೇಸನ್ನು ಹಾಕಿದ್ಯಾರ ಇಲಾಖೆ ಅಲ್ಲ ತೋರೆ ಕೇಸ್ ಹಾಕಿದ್ದು ಬಹಳ ಆಶ್ಚರ್ಯ ಇದಕ್ಕೆ ಹಸ್ತಾಂತರ ಆಗದಲೇ ಇರುವಂತಹ ಕಾಮಗಾರಿಗೆ ಕಾಂಗ್ರೆಸ್ನವರು ಕೇಸ್ ಹಾಕ್ತಾರೆ ಪ್ರತಿಭಟನೆ ತೋರೆ ಮಾಡ್ತಾರೆ ಅನುದಾನವನ್ನು ಬಿಡುಗಡೆ ಮಾಡದಲ್ಲೇ ಇರೋರು ಕಾಂಗ್ರೆಸ್ಸಿಗ್ರೆ ಮುಂದಿನ ಚುನಾವಣೆಯ ತನಕ ಅದನ್ನು ಉಳಿಸ್ಕೊಳ್ತೀವಿ ಅಂತ ಹೇಳೋರು ಕಾಂಗ್ರೆಸ್ಗರೇ ಮತ್ತೆ ಸಾರ್ವಜನಿಕ ಹಿತಾಸಕ್ತಿಯನ್ನು ಹೋಗಿರೋರು ಕಾಂಗ್ರೆಸ್ಸಿಗರಿಗೆ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಇದರಲ್ಲಿ ಎಲ್ಲವೂ ಕಾಂಗ್ರೆಸ್ ಈ ಪಾರ್ಕ್ ಅನ್ನ ದುರುಪಯೋಗ ಮಾಡಿಕೊಂಡಿದ್ದು ಸಂಪೂರ್ಣವಾಗಿ ಕಾಂಗ್ರೆಸ್ ಇದರ ವಿರುದ್ಧ ಕಾರ್ಕಳದ ಜನ ಇವತ್ತು ಜಾಗೃತರಾಗಬೇಕು ನಾವು ಇವತ್ತಿನಿಂದ ಈ ಹೋರಾಟವನ್ನು ಆರಂಭ ಮಾಡಿದ್ದೇವೆ ಇದನ್ನ ತೆಗೆದುಕೊಂಡು ಹೋಗ್ತೇವೆ ಪರಶುರಾಮ ಥೀಮ್ ಪಾರ್ಕ್ ನಮ್ಮ ಚುನಾವಣೆಯ ವಿಷಯ ಅಲ್ಲ ನಮಗೆ ಪರಶುರಾಮ ಥೀಮ್ ಪಾರ್ಕ್ ನಮಗೆ ರಾಜಕೀಯದ ವಿಷಯ ಅಲ್ಲ ಪರಶುರಾಮ ಥೀಮ್ ಪಾರ್ಕ್ ಮುಂದಿನ ಚುನಾವಣೆಯ ವಿಷಯ ಅಲ್ಲ ಪರಶುರಾಮ ಥೀಮ್ ಪಾರ್ಕ್ ಬಿಜೆಪಿಯ ಪಾಲಿಗೆ ಅದೊಂದು ಪ್ರವಾಸೋದ್ಯಮ ಕೇಂದ್ರ ಅಷ್ಟೇ ನಮಗೆ ನಮಗೆ ಚುನಾವಣೆಯ ವಿಷಯ ಅಲ್ಲ ಕಾರ್ಕಳದ ಅಭಿವೃದ್ಧಿ ಆಗಬೇಕು ಪರಶುರಾಮ ಥೀಮ್ ಪಾರ್ಕ್ ಮುಖಾಂತರ ನಮ್ಮ ಕಳಕಳಿ ಅಷ್ಟೇ ಈ ಹಿನ್ನೆಲೆಯಲ್ಲಿ ಮುಂದಿನ ಒಂದು ತಿಂಗಳ ಒಳಗೆ ಈ ಕಾಮಗಾರಿಯನ್ನು ಆರಂಭ ಮಾಡಿ ಸುಳ್ಳು ಅಪಪ್ರಚಾರ ಮಾಡಿದವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂತ ಆಗ್ರಹವನ್ನು ಮತ್ತೆ ಮತ್ತೆ ಮಾಡ್ತಾ ನೀವು ಆ ಸಮಿತಿಯವರು ಹಾಕಿರುವಂತಹ ಕೇಸನ್ನು ವಾಪಸ್ ತೆಗೆದುಕೊಳ್ಳಿ ತಕ್ಷಣ ಆ ಸಮಿತಿಯ ಮುಖಾಂತರ ಏನೇನು ಸುಳ್ಳು ಆರೋಪಗಳನ್ನು ಮಾಡಿದ್ರು ಸಾರ್ವಜನಿಕವಾಗಿ ಕಾರಕೊಳ್ಳದ ಕ್ಷಮೆಯನ್ನು ನೀವು ಕೇಳಿ ನೀವೇ ಮಣ್ಣು ಹಾಕಿದ್ದು ನೀವೇ ಗ್ಯಾರೇಜಿಗೆ ಹೋಗಿದ್ದು ಮಾಜರ್ ಮಾಡಲಿಕ್ಕೆ ನೀವೇ ಬೆಂಗಳೂರಿಗೆ ಹೋಗಿದ್ದು ಹಾಗಾಗಿ ನೀವು ಸಾರ್ವಜನಿಕ ಕ್ಷಮೆಯನ್ನು ಕೇಳಿ ಈ ಪಾರ್ಕ್ ಅನ್ನ ಪ್ರವಾಸೋದ್ಯಮಕ್ಕೆ ಬಿಟ್ಟುಕೊಡಲಿಕ್ಕೆ ಬೇಕಾದಂತಹ ಅನುವನ್ನು ಕಾಂಗ್ರೆಸ್ಸಿಗರು ಮಾಡಿಕೊಡಬೇಕು ಅದಕ್ಕೆ ದೇವರು ನಿಮಗೆ ಬುದ್ಧಿಯನ್ನು ಕೊಡಬೇಕು ಅನ್ನುವಂತ ಆಗ್ರಹವನ್ನು ಮಾಡಿ ಒಂದು ತಿಂಗಳ ಒಳಗೆ ಕಾರ್ಯವನ್ನು ಆರಂಭ ಮಾಡಲಿಲ್ಲ ಅಂತಾದ್ರೆ ನಾವು ಸೆಪ್ಟೆಂಬರ್ ಆರನೇ ತಾರೀಕು ಇವತ್ತು ಆಗಸ್ಟ್ ಆರು ಸೆಪ್ಟೆಂಬರ್ ಆರನೇ ತಾರೀಕು ನಾವು ಬೃಹತ್ ಪಾದಯಾತ್ರೆಯನ್ನ ದೊಡ್ಡ ಪ್ರಮಾಣದಲ್ಲಿ ಕಾರ್ಕಳದಿಂದ ಬಯಲೂರಿನ ತನಕ ನಾವು ಮಾಡ್ತೇವೆ ಆ ಹೋರಾಟಕ್ಕೆ ಜಿಲ್ಲಾಡಳಿತ ಅನುವು ಮಾಡಿಕೊಡದಲೇ ಈ ಕಾಮಗಾರಿಯನ್ನು ಆರಂಭಿಸಬೇಕು ಅನ್ನುವಂತ ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾನು ಮಾಡಿ ಕಾರ್ಕಳದ ಅಭಿವೃದ್ಧಿಗೆ ಯಾರ್ಯಾರು ಸಹಕಾರವನ್ನ ಕೊಡ್ತಾರೋ ಅವ್ರೆಲ್ಲರೂ ಕೂಡ ಈ ನಮ್ಮ ಹೋರಾಟದಲ್ಲಿ ಭಾಗವಹಿಸಬೇಕು ಅನ್ನುವಂತ ವಿನಂತಿಯನ್ನು ಮಾಡುತ್ತೇನೆ ನಮಸ್ಕಾರ ಕರಾವಳಿ ನಾಡಿ ಸುತ್ತಿ ಸಂತೆಯಲ್ಲಿ ಸತ್ಯದ ಜ್ಯೋತಿ